ಹಾಯ್ ನನ್ನ ಸ್ನೇಹಿತರೇ, ಎಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾವು ಕು- ನಮ್ಮ ಕುಲದೇವರಲ್ಲಿ ಹೋಗ್ತಾ ಇದ್ದೇವೆ. ನಮ್ಮ ಕುಲದೇವಸ್ಥಾನ ಎಲ್ಲಿ ಅಂದರೆ ಕಾಸರಗೋಡು ಕೊರ್ಕೋಡು ಹೊನ್ನೆಮೂಲೆ ನಮ್ಮ ಕುಲದೇವಸ್ಥಾನ ದುರ್ಗಾ ಪರಮೇಶ್ವರಿ ದೇವರು ನಮ್ಮದು. ಹಾಗೆ ನಾನು, ನಮ್ಮ ಮನೆಯವರು, ಅರ್ಜು ಇದ್ದಾನೆ, ಮತ್ತು ನಂದು ಇಲ್ಲ, ಅವನು ಟ್ಯೂಷನ್ ಕ್ಲಾಸೆಲ್ಲ ಉಂಟು. ಅತ್ತೆ ಬರೋದಿಲ್ಲ ಅಂತ ಹೇಳಿದರು, ಸೆಕೆ ಎಲ್ಲ, ಹಾಗೆ ಬರೋದಿಲ್ಲ ಅಂತ ಹೇಳಿದರು ಅತ್ತೆ. ಹಾಗೆ ನಾವೀಗ ಹೋಗ್ತಾ ಇದ್ದೇವೆ. ಅಂದರೆ ಪೂಜೆಯ ಟೈಮ್ ಆಯಿತು, ಮತ್ತು ಪೂಜೆ ಸಿಕ್ಕೋದು ಅಂತ ನಮ್ಮ ವಿಶ್ವಾಸ. ಮತ್ತು ಅಂದರೆ ನಾವೆಲ್ಲ ಕಡೆ ಸಹ ಹೋಗುವಾಗ ಆಲ್ರೆಡಿ ಲೇಟೇ ಯಾವಾಗಲೂ ಸಹ. ನೋಡಿ, ನಮ್ಮ ಕಾಸರಗೋಡು ಮತ್ತು ಮಂಗಳೂರು ರೋಡ್ ನೋಡಿ ಹೇಗಾಗಿದೆ ಅಂತ, ಸೂಪರಾಗಿದೆ. ಈಗ ಮಂಗಳೂರಿಗೆಲ್ಲ ಉಂಟಲ್ಲ, ಕಾಸರಗೋಡಿಂದ ಬೇಗ ಒಂದು ಗಂಟೆಯಲ್ಲಿ ನಾವು ಅಲ್ಲಿಗೆ ಮುಟ್ತೇವೆ, ಒಂದು ಗಂಟೆ ಸಹ ಬೇಡ. ಹಾಗೆ ಈಗ ನೋಡಿ ಪೇಟೆ ಪೇಟೆ ಎಲ್ಲ ಮುಟ್ಟಿದ್ದೇವೆ ನಾವು. ಹಾಗೆ ಈಗ ದೇವಸ್ಥಾನ ಸಹ ಕೆಮ್ಮು ಸಹ ಮುಟ್ಟಿದೆವು. ಈಗ ಅಲ್ಲಿ ಹೋಗುವಾಗ ಪೂಜೆಗೆ ರೆಡಿ ಆಗ್ತಾ ಉಂಟು. ನೋಡಿ, ಪೂಜೆ ಸಹ ಸ್ಟಾರ್ಟ್ ಆಯಿತು ಈಗ. ಅಂದರೆ ನಮ್ಮ ಇದು ದೇವಸ್ಥಾನದಂದರೆ ನಮ್ಮದು ಹಳೆಯ ದೇವಸ್ಥಾನ, ಅದು ಈಗ ತೆಗೆದು ಹೊಸತು ಮಾಡ್ತೇವೆ ನಾವು. ಹಳೆ ದೇವಸ್ಥಾನ ಮುರಿದು ಹೊಸತು. ಹಾಗೆ ಈಗ ಅದು ಆ ಒಂದು ವಿಗ್ರಹವನ್ನು ಈಚೆಗೆ ಒಂದು ಸಣ್ಣ ಒಂದು ಗುಡಿ ಹಾಗೆ ಕಟ್ಟಿ ಅಲ್ಲಿ ಇವತ್ತು ಪ್ರತಿಷ್ಠೆ ಮಾಡ್ತಾ ಇದ್ದದ್ದು. ಹಾಗೆ ಹಳೆ ದೇವಸ್ಥಾನ ಸಹ ಮುರಿತೇವೆ. ಅಂದರೆ ನೋಡಿ, ಇದು ಹಳೆ ದೇವಸ್ಥಾನ ನಮ್ಮದು. ಅದೀಗ ದನದಲ್ಲಿ ಮುರಿಸುದಂತೆ. ಆ ಈಗ ನೋಡಿ, ಅದು ದನಕ್ಕೆ ಎಲ್ಲ ಕರ್ಕೊಂಡು ಬಂದು ದನದಲ್ಲಿ ಎಳಿಸುವುದದು. ಅದು ನನ್ನ ಫಸ್ಟ್ ಎಕ್ಸ್ಪೀರಿಯನ್ಸ್, ನಾ ಹೇಳುದು ಕೇಳಿದ್ದೀನಿ, ನೋಡಿದ್ದು ಫಸ್ಟ್ ಇದು. ಹಾಗೆ ಇನ್ನಿಲ್ಲೇ ಹೊಸ ದೇವಸ್ಥಾನ ಕಟ್ಟೋದು. ಹಾಗೆ ಮತ್ತು ನಮ್ಮ ಹೆಂಗಸರಿಗೆ ಸಹ ಸ್ವಲ್ಪ ಕೆಲಸ ಎಲ್ಲ ಇತ್ತು, ಸ್ವಲ್ಪ ಕಾಯಿನ್ಸ್ ಎಲ್ಲ ಲೆಕ್ಕ ಮಾಡಲಿಕ್ಕೆಲ್ಲ ಇತ್ತು. ನಾವು ಅದನ್ನೆಲ್ಲ ಲೆಕ್ಕ ಎಲ್ಲ ಎಲ್ಲರೂ ಒಟ್ಟು ಹೆಂಗಸರು ಸೇರಿ ಲೆಕ್ಕ ಎಲ್ಲ ಮಾಡಿದೆವು. ಆನಂತರ ಊಟದ ವ್ಯವಸ್ಥೆ ಎಲ್ಲ ಆಯಿತು. ಹಾಗೆ ಊಟ ಎಲ್ಲ ಮುಗಿಸಿ ನಾವು ನನ್ನ ಮನೆಗೆ ಹೊರಡ್ತಾ ಇದ್ದೇವೆ. ಇಷ್ಟೇ ಇರೋದು ಇವತ್ತಿನ ವಿಡಿಯೋ. ಬಾಯ್ ಬಾಯ್.